ನಿರಾಕಾರ ಗುರು ಗುರು ರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರ ನಾರಾಯಣ, ಗುರು ಚರಿತಾಸೆ ಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು ವೀಕ್ಷಕರೇ. ಸೊ ಇವತ್ತು ಹೇಳ ಹೊರಟ ವಿಷಯ, ಯಶಸ್ವಿಯಾಗಿ ನಿಮ್ಮೆಲ್ಲರ ಸಹಾಯ ಸಹಕಾರ ಪ್ರೀತಿ ವಿಶ್ವಾಸದಿಂದ ಆ ದತ್ತಾತ್ರೇಯ ಮಹಾರಾಜರ ಕೃಪಾಶೀರ್ವಾದದಿಂದ, ಸ್ವಾಮಿ ಸಮರ್ಥರ ಕೃಪಾಶೀರ್ವಾದದಿಂದ ನಡೆದುಕೊಂಡು ಹೋಗ್ತಾ ಇರೋ ಗಾಣಗಾಪುರ ಯಾತ್ರೆ ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ಈ ತಿಂಗಳ ಗಾಣಗಾಪುರ ಯಾತ್ರೆ ಎರಡನೆಯ ಶನಿವಾರ ಹದಿಮೂರನೇ ತಾರೀಕು ಅವತ್ತಿನ ದಿನ ಹಮ್ಮಿಕೊಳ್ಳಲಾಗಿದೆ. ಅವತ್ತು ಏನು ವಿಶೇಷತೆ ಅಂತಂದರೆ, ಸಂಕ್ರಮಣದ ಹಿಂದಿನ ದಿನ ಎಷ್ಟು ವಿಶೇಷವಾಗಿದೆ ಅಂದರೆ, ಆ ವಿಶೇಷತೆಯನ್ನು ಈ ಒಂದು ಮಾತಿಂದ ಹೇಳಕ್ಕೆ ಸಾಧ್ಯ ಇಲ್ಲ. ಮೊದಲೇ ಅಷ್ಟತೀರ್ಥ ಅಂದರೆ ಸಂಗಮದ ನದಿಯ ಸ್ನಾನನೇ ದೊಡ್ಡ ಗ್ರೇಟು, ಅದೇ ಒಂದು ಅದ್ಭುತ. ಅಂಥದ್ರಲ್ಲಿ ಸ್ವಾಮಿ ಸಮರ್ಥರಿಗೆ ಅಭಿಷೇಕದ ನೀರು, ಅದರ ಜೊತೆ ಆ ಒಂದು ಕೆಂಪು ಲಿಂಗನ ತೊಳೆದಿರ್ತಕ್ಕಂಥ ನೀರು, ಜೊತೆಗೆ ಗಾಣಗಾಪುರ ತೀರ್ಥ, ಮತ್ತು ಸಂಪೂರ್ಣವಾಗಿ ಒಂದು ತಿಂಗಳ ಪೂರ್ತಿಯಾಗಿ ಅಭಿಮಂತ್ರಿತದ ನೀರು, ಇದರ ಜೊತೆ ಸ್ವಾಮಿ ಸಮರ್ಥರ ಪಾದುಕೆ, ಸ್ವಾಮಿ ಸಮರ್ಥರ ವಿಗ್ರಹ, ಇತ್ತೀಚೆಗೆ ಬಂದಿರತಕ್ಕಂಥ ದತ್ತಾತ್ರೇಯನ ವಿಗ್ರಹ ನಿಮ್ಮ ಮೇಲೆ ಅಂದರೆ ನಿಮ್ಮ ತಲೆಯ ಮೇಲಿಟ್ಟು ಒಂದು ಬಿಂದಿಗೆ ನೀರು ಹಾಕ್ತೀವಿ. ಖಂಡಿತವಾಗಿಯೂ ಎಕ್ಸ್ಪೀರಿಯನ್ಸ್ ನಿಮಗೆ ಆಗಿರುತ್ತೆ ಇದು. ನಾನೇನು ಹೇಳೋದು ಅಷ್ಟೊಂದು ಸರಿ ಇರಲ್ಲ. ತುಂಬ ಪಾಸಿಟಿವ್ ಪವರ್ ಇದೆ ಈ ಒಂದು ಶಕ್ತಿಯುತವಾದ ನೀರಿದು. ಸೊ ಮತ್ತೆ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬರ್ತೀರಾ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸೊ ಯಾರ್ಯಾರು ಬರ್ತಾಯಿದ್ರು ನಿಮ್ಮ ಕೈಯಿಂದ ಸಾಧ್ಯವಾದಷ್ಟು ಒಂದು ರೊಟ್ಟಿನೋ, ಒಂದು ಪಲ್ಯನೋ, ಒಂದು ಚಪಾತಿನೋ ಏನಾದರೂ ತೊಗೊಂಡು ಬನ್ನಿ. ಯಾಕಂದರೆ ಸೊ ನಾವೆಲ್ಲರೂ ಸೇರಿ ಈ ಕಾರ್ಯಕ್ರಮ ಮಾಡೋದ್ರಿಂದ ಆ ಒಂದು ಸಂಗಮದ ಶ್ರೀ ಕ್ಷೇತ್ರದಲ್ಲಿ ಪಾರಾಯಣ ಪಾರಾಯಣಕ್ಕೆ ಅಂತ ಕುಳಿತುಕೊಂಡಿರೋ ಜನ, ಸೊ ಅವರಿಗೆ ಒಂದು ಅನ್ನದಾನದ ಸೇವೆ ಅಂದರೆ ಮಾಧುಕರಿ ಸೇವೆ ಇರುತ್ತೆ. ತಿಂಗಳ ತಿಂಗಳ ಜನ ಜಾಸ್ತಿನೇ ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನೀವು ವಿಡಿಯೋಗಳನ್ನು ನೋಡಿರ್ಬೋದು. ತುಂಬ ಅತ್ಯದ್ಭುತ ಒಂದು ಈ ಕಾರ್ಯಕ್ರಮ ಮೂಡಿ ಬರ್ತಾ ಇದೆ. ಇದು ನಿಮ್ಮ ಕಾರ್ಯಕ್ರಮ, ನನ್ನ ಕಾರ್ಯಕ್ರಮ ಅಲ್ಲ. ಮಹಾರಾಜರ ಆಶೀರ್ವಾದ, ನಿಮ್ಮೆಲ್ಲರ ಸಹಾಯ ಸಹಕಾರ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತು ಹೋದ ತಿಂಗಳು, ಆ ಕಡೆ ತಿಂಗಳು ಸುಮಾರು ಜನ ಈ ಒಂದು ಅನ್ನದಾನದ ಕಾರ್ಯಕ್ರಮಕ್ಕೆ ತೊಗೊಂಡು ಬಂದು ಸ್ವೀಟ್ ಕೊಟ್ಟಿದ್ದೀರಾ. ಸೊ ಎಷ್ಟೋ ಜನ ತುಪ್ಪ ಕೊಟ್ಟಿದ್ದೀರಾ, ಹೇಳೋಕ್ಕಾಗಲ್ಲ ನಾನು. ಅಷ್ಟೊಂದು ವಸ್ತುಗಳನ್ನು ಬೆಂಗಳೂರಿಂದ ಕಲೆಕ್ಟ್ ಮಾಡ್ಕೊಂಡು ಹೋಗಿ ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ದೀವಿ. ತಿರ್ಗಾ ಈ ಸಾರಿ ಮೈಸೂರಿಂದ ಜನ ಬರ್ತಾಯಿದ್ದಾರೆ, ಬೆಂಗಳೂರಿಂದ ಜನ ಬರ್ತಾಯಿದ್ದಾರೆ. ತುಂಬ ಖುಷಿ ಅನ್ನಿಸ್ತಾ ಇದೆ. ಇದು ನನ್ನೊಂದು ಚಿಕ್ಕ ಪ್ರಯತ್ನ ಈ ಮಟ್ಟಕ್ಕೆ ಬೆಳೀತಾ ಇದೆ. ಸೊ ಈ ಸಾರಿ ಇನ್ನೂ ಹೆಚ್ಚಿಗೆ ಜನ ಆಗ್ತಾರೆ ಅನ್ನೋ ಒಂದು ನಂಬಿಕೆ, ವಿಶ್ವಾಸ. ಸೊ ಯಾರಾದರೂ ಈ ಒಂದು ಅನ್ನದಾನದ ಕಾರ್ಯಕ್ರಮಕ್ಕೆ ನಿಮ್ಮ ಸಹಾಯ ಹಸ್ತ ಕೋರಬೇಕಾದಲ್ಲಿ ನೀವು ಸ್ವೀಟ್ಸ್ ತಂದು ಕೊಡ್ಬೋದು, ಅಕ್ಕಿ ಬೇಳೆ ಏನಾದರೂ ಕೊಡಿಸ್ಬೋದು. ಅದೇ ಇದು ಅಂತ ಏನೂ ಇಲ್ಲ. ಇದ್ರ ಬಗ್ಗೆ ನಾನು ಹೆಚ್ಚಿಗೆ ಹೇಳೋಕ್ಕೆ ಇಷ್ಟಪಡಲ್ಲ, ಯಾಕಂದರೆ ಸೊ ಭಕ್ತಾದಿಗಳ ಮೇಲೆ ಅದು ಡಿಪೆಂಡ್ ಇರುತ್ತೆ. ದತ್ತ ಮಹಾರಾಜರ ಒಂದು ಸೇವೆ ಸದಾ ನಿಮ್ಮನ್ನು ಕಾಪಾಡಲಿ. ಇದೇ ಥರ ನೀವು ನನ್ನ ಹಿಂದೆ ನಿಂತ್ಕೊಂಡು ಈ ಕಾರ್ಯಕ್ರಮಕ್ಕೆ ಸಹಾಯ ಮಾಡ್ತಿದ್ದಾರೆ, ಅವ್ರಿಗೆಲ್ರಿಗೂ ಒಂದು ಧನ್ಯವಾದ ತಿಳಿಸ್ತಾ ಇಲ್ಲಿಗೆ ಈ ಒಂದು ಕಾರ್ಯಕ್ರಮ, ಈ ಒಂದು ಮಾತನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ಕಥೆ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.